ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುತ್ತೇವೆ. ಕಳೆದ ವಾರ ಕೆಲವು ಮುಖ್ಯವಾದಂತಹ ಸಂಭವಗಳು ನಡೆದಿದೆ. ಅದರಲ್ಲಿ ಸತ್ಯವೇದಕ್ಕೆ ಹೋಲುವಂತಹ ಕೆಲವು ಕಾರ್ಯಗಳನ್ನು ನೋಡಲಿದ್ದೇವೆ. ಬನ್ನಿ ನಾವು ಸಂಚಿಕೆಗೆ ಹೋಗೋಣ. ಮೊದಲನೆಯ ಕಾರ್ಯ ಏನೆಂದರೆ, ಈ ವಾರ ಲೋಕವೇ ಬಹಳ ದುಃಖಕರವಾದಂಥ ಒಂದು ಸಂಭವವನ್ನು ಹಾದು ಹೋಗಿದೆ. ಏನೆಂದರೆ, ವ್ಯಾಟಿಕನ್ನ ಅಧ್ಯಕ್ಷರು, ರೋಮನ್ ಕ್ಯಾಥಲಿಕ್ನ ಅಧ್ಯಕ್ಷರು ಪೋಪ್ ಫ್ರಾನ್ಸಿಸ್ ಅವರು ಇವತ್ತು ನಿದ್ರೆ ಹೋಗಿದ್ದಾರೆ. ಈ ಸಂಭವಗಳೆಲ್ಲವೂ ನಿಮಗೆ ತಿಳಿದಿರುತ್ತದೆ. ಆದರೆ ಆ ಪೋಸ್ಟಿಂಗ್ ಎಷ್ಟು ಮುಖ್ಯ ಎನ್ನುವಂಥದ್ದೇ ಬಹಳ ಇಂಪಾರ್ಟೆಂಟ್. ಲೋಕದಲ್ಲೇ ಬಹಳ ಪವರ್ಫುಲ್ ಪೋಸ್ಟಿಂಗ್ ಎಂಬುದಾಗಿ ಹೇಳುತ್ತಾರೆ. ಈಗ ನಾವು ಅಮೆರಿಕದ ಅಧ್ಯಕ್ಷ ಎಂಬುದಾಗಿ ಹೇಳುತ್ತೇವೆ ಅಲ್ವಾ, ಅದೇ ರೀತಿ ಪ್ರೆಸಿಡೆಂಟ್ ಆಫ್ ಯುರೋಪಿಯನ್ ಕೌನ್ಸಿಲ್ ಎಂಬುದಾಗಿ ಇದೆ, ಅದು ಪವರ್ಫುಲ್ ಪೋಸ್ಟಿಂಗ್ ಎಂದು ಹೇಳುತ್ತಾರೆ. ಅದೇ ರೀತಿ ವರ್ಲ್ಡ್ ಎಕನಾಮಿಕಲ್ ಫೋರಂ, ಈ ರೀತಿಯಾದ ಪೋಸ್ಟಿಂಗ್ಸ್ ಬಹಳ ಇಂಪಾರ್ಟೆಂಟ್. ಅದರಲ್ಲಿ ಟಾಪ್ ಅಲ್ಲಿರುವಂತಹ ಬಹಳ ಮುಖ್ಯವಾದ ಪೋಸ್ಟಿಂಗ್ ವ್ಯಾಟಿಕನ್ನ ಅಧ್ಯಕ್ಷ. ಏನು ಕಾರಣ ಅಂದ್ರೆ, ಅವರು ಕೇವಲ ಒಂದು ಧರ್ಮಕ್ಕೆ ಅಧ್ಯಕ್ಷರಲ್ಲ, ಅವರೊಂದು ದೇಶಕ್ಕೆ ಅಧ್ಯಕ್ಷರಾಗಿ ಇದ್ದಾರೆ. ಒಬ್ಬ ಅರಸನಾಗಿಯೂ ಇದ್ದಾರೆ, ಒಂದು ಧರ್ಮಕ್ಕೆ ಅಧ್ಯಕ್ಷರಾಗಿ ಇದ್ದಾರೆ. ಹೆಚ್ಚು ಕಮ್ಮಿ 100ರಿಂದ 140 ಕೋಟಿ ಜನರಿಗೆ ಅವರು ಅಧ್ಯಕ್ಷರಾಗಿ ಇದ್ದಾರೆ. ಸೊ ಆ ಪೋಸ್ಟಿಂಗ್ನ ಇನ್ಫ್ಲೂಯೆನ್ಸ್ ಬಹಳ ಜಾಸ್ತಿ. ಆ ಪೋಸ್ಟಿಂಗ್ನಲ್ಲಿ ಬರುವಂಥ ಒಬ್ಬೊಬ್ಬರು ಕೂಡ ಒಂದೊಂದು ಸುಧಾರಣೆ ಅಥವಾ ಒಂದೊಂದು ಬದಲಾವಣೆ ಅಥವಾ ಒಂದೊಂದು ವಿಧವಾದ ಪ್ರಗತಿ ಏನಾದರೂ ಒಂದು ಮಾಡುತ್ತಾರೆ. ಅದರಲ್ಲಿ ಬಹಳ ಫೇಮಸ್ ಆಗಿ ಪೋಪ್ ಜಾನ್ ಪಾಲ್ II ಇದ್ದರು, ನಮ್ಮೆಲ್ಲರಿಗೂ ಕೂಡ ಗೊತ್ತು. ಈಗ ಪೋಪ್ ಫ್ರಾನ್ಸಿಸ್ ಸತ್ತು ಹೋಗಿದ್ದಾರೆ. ನಾವು ಯಾಕೆ ಈ ನ್ಯೂಸನ್ನು ನೋಡುತ್ತಾ ಇದ್ದೇವೆ ಅಂದರೆ, ಕಡೆಯ ಕಾಲದಲ್ಲಿ ಈ ವ್ಯಾಟಿಕನ್ ಸಿಟಿಯ ರೋಲ್ ಬಹಳ ಮುಖ್ಯವಾದ ರೋಲ್ ಆಗಿ ಇರುತ್ತದೆ. ಲೋಕದಲ್ಲಿಯೇ ರಾಜಕಾರಣದಲ್ಲೂ ಸರಿ, ಲೋಕದ ಧಾರ್ಮಿಕ ವಿಚಾರಗಳಲ್ಲಿಯೂ ಸರಿ, ಬಹಳ ಮುಖ್ಯವಾದಂಥ ಒಂದು ರೋಲನ್ನು ಅದು ಮಾಡುವಂಥದ್ದಾಗಿದೆ. ಸೊ ಅದಕ್ಕೆ ಅಧ್ಯಕ್ಷರಾಗಿ ಯಾರು ಬರುತ್ತಾರೋ ಅವರ ವಿಷನ್ ಬಹಳ ಇಂಪಾರ್ಟೆಂಟ್. ಈಗ ನೆಕ್ಸ್ಟ್ ಯಾರೆಂಬುದಾಗಿ ಅವರು ಸೆಲೆಕ್ಟ್ ಮಾಡುತ್ತಾರೆ. ಈ ಸಂಚಿಕೆಯನ್ನು ನೀವು ನೋಡುವಷ್ಟರಲ್ಲಿ ಅವರು ಸೆಲೆಕ್ಟ್ ಮಾಡಿರಬಹುದು. ಸೊ ಈ ಪೆಟ್ರಾಕ್ ಎಂಬುದಾಗಿ ಹೇಳುವಂತ ಇನ್ನೊಬ್ಬ ಅಧ್ಯಕ್ಷರನ್ನೇ ಅವರು ಸೆಲೆಕ್ಟ್ ಮಾಡಿರುತ್ತಾರೆ. ಸೊ ಮೇ ಬಿ ಅವರು ಬರಬಹುದು. ಮುಂದಿನ ಸಂಚಿಕೆಯಲ್ಲಿ ಅದರ ಕುರಿತಾಗಿ ಸ್ಪಷ್ಟವಾಗಿ ನಾವು ಹೇಳುತ್ತೇವೆ. ಆ ಪೋಸ್ಟಿಂಗ್ನಲ್ಲಿ ಬರುವಂತವರು ಮುಂದಿನ ಲೋಕದ ರಾಜ್ಯವನ್ನು ನಿರ್ಣಯಿಸುವಂತ ಬಹಳ ಮುಖ್ಯವಾದಂಥ ಪರ್ಸನ್ ಆಗಿ ಇರುತ್ತಾರೆ. ಬೈಬಲಲ್ಲೂ ಕೂಡ ಪ್ರಕಟಣೆ ಪುಸ್ತಕ 17ನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ಬರೆಯಲ್ಪಟ್ಟಿದೆ. ಸೊ ಮುಂದೆ ಬರುವಂತ ಅಧ್ಯಕ್ಷರನ್ನು ಬೇಸ್ ಮಾಡಿ ಯುರೋಪ್ನಲ್ಲೂ ಸರಿ, ಲೋಕಾದ್ಯಂತ ಸರಿ, ಬಹಳ ಮುಖ್ಯವಾದ ರಾಜಕಾರಣದ ಬದಲಾವಣೆ, ಧಾರ್ಮಿಕ ಬದಲಾವಣೆ ನಡೆಯುವುದಕ್ಕೆ ಬಹಳ ಅವಕಾಶ ಇದೆ. ಈಗ ಮುಂದೆ ಬರುವಂತವರನ್ನು ಆ ರೀತಿಯಾಗಿ ಲೋಕ ಎದುರು ನೋಡುತ್ತಾ ಇದೆ. ಸೊ ಇದರ ಕುರಿತಾದ ಡೀಟೇಲ್ಸ್ ಅವರು ಬರುವಾಗ ಅವರ ಕಾರ್ಯವನ್ನು ನಿಮಗೆ ನಾವು ನೆಕ್ಸ್ಟ್ ಅಪ್ಡೇಟ್ ಮಾಡುತ್ತೇವೆ.
ನೆಕ್ಸ್ಟ್ ಇನ್ನೊಂದು ಬಹಳ ಮುಖ್ಯವಾದ ಸಂಭವ ನಡೆದಿದೆ. ಏನೆಂದರೆ ವರ್ಲ್ಡ್ ಎಕನಾಮಿಕಲ್ ಫೋರಂ ಎಂಬುದಾಗಿ ಹೇಳುತ್ತಾರೆ. ಲೋಕದ ಆರ್ಥಿಕ ವ್ಯವಸ್ಥೆಯ ಸಂಸ್ಥೆ ಎಲ್ಲವೂ ಇವರೇ ಎಲ್ಲವನ್ನು ನಿರ್ಣಯಿಸುವಂತವರು. ಅದನ್ನು ಸ್ಥಾಪಿಸಿದವರು ಒಬ್ಬರಿದ್ದಾರೆ, ಕ್ಲಾಸ್ ಶಾವಬ್ ಎಂಬುದಾಗಿ, 88 ವಯಸ್ಸು. ಈಗ ಅವರು ದಿಢೀರ್ ಎಂಬುದಾಗಿ ರಿಸೈನ್ ಮಾಡಿದ್ದಾರೆ. ಯಾಕೆ ರಿಸೈನ್ ಮಾಡಿದ್ದಾರೆ ಎಂದು ಗೊತ್ತಿಲ್ಲ, ಅವರೇ ಸ್ಥಾಪಿಸಿದವರು. ಅದು ಅವರು ಯಾವ ರೀತಿಯಾಗಿ ರಿಸೈನ್ ಮಾಡಿದ್ದಾರೆ ಅಂದರೆ ರಿಸೈನ್ ವಿತ್ ಇಮಿಡಿಯೇಟ್ ಎಫೆಕ್ಟ್ ಎಂಬುದಾಗಿ ಹೇಳಿದ್ದಾರೆ. ಕೂಡಲೇ ಏನು ಕಾರಣ ಎಂಬುದಾಗಿ ಕೇಳುವಾಗ ಈ ವರ್ಲ್ಡ್ ಎಕನಾಮಿಕಲ್ ಫೋರಂ ಎನ್ನುವಂಥದ್ದು ಲೋಕಾದ್ಯಂತ ನಾವು ನೋಡುವ ಆರ್ಥಿಕ ವ್ಯವಸ್ಥೆಯನ್ನು ನಿರ್ಣಯಿಸುವಂತರು ಅವರೇ ಆಗಿದ್ದಾರೆ. ಸೊ ಅದರ ಅಧ್ಯಕ್ಷರು ಈಗ ಬದಲಾಗುತ್ತಿದ್ದಾರೆ. ಪೋಪಯ್ಯ ಸತ್ತು ಹೋದರು ನಮ್ಮೆಲ್ಲರಿಗೂ ಗೊತ್ತು. ಸೊ ಮೊದಲನೆಯದಾಗಿ ನಾವು ಅದನ್ನು ನೋಡಿದ್ವಿ. ಈಗ ಇವರು ಬದಲಾಗುತ್ತಿದ್ದಾರೆ. ಅದೇನೆಂದರೆ ಒಂದು ಬಹಳ ದೊಡ್ಡ ರಾಜಕಾರಣದ ಬದಲಾವಣೆ, ಬಹಳ ಮುಖ್ಯವಾದ ಧಾರ್ಮಿಕ ಬದಲಾವಣೆ, ವ್ಯಾಪಾರದ ಬದಲಾವಣೆ, ಈ ಮೂರು ನಡೆಯುತ್ತಿದೆ. ಪ್ರಕಟಣೆಯ ಪುಸ್ತಕ 13ನೇ ಅಧ್ಯಾಯ ಓದಿ ನೋಡಿ. ಧಾರ್ಮಿಕ ಕಾರ್ಯಗಳು, ರಾಜಕಾರಣ ಕಾರ್ಯಗಳು, ವ್ಯಾಪಾರದ ಕಾರ್ಯಗಳು ಮೂರು ಕೂಡ ಅಲ್ಲಿ ನಡೆಯುತ್ತದೆ. 13:7ರಲ್ಲಿ ಒಂದು ಯುದ್ಧವನ್ನು ಮಾಡಿ ಲೋಕವನ್ನು ವಶಪಡಿಸಿಕೊಳ್ಳುವುದಿರುತ್ತದೆ. 15ರಲ್ಲಿ ಧಾರ್ಮಿಕವಾದ ಕಾರ್ಯ ಇರುತ್ತದೆ. 16, 17ರಲ್ಲಿ ವ್ಯಾಪಾರದ ಕುರಿತು ಇರುತ್ತದೆ. ಈ ಮೂರು ಬದಲಾವಣೆ ಈ ಒಂದು ವಾರದಲ್ಲಿ ನಡೆದಿದೆ. ನಾಯಕತ್ವ ಬದಲಾಗುತ್ತಿದೆ. ಹಾಗಾದರೆ ಯಾವುದೋ ಒಂದು ಬಹಳ ಮುಖ್ಯವಾದಂತಹ ಬದಲಾವಣೆ ಲೋಕಾದ್ಯಂತ ಆಗುತ್ತಾ ಇದೆ ಎಂಬುದಾಗಿ ನಮಗೆ ಸ್ಪಷ್ಟವಾಗಿ ಕಾಣುತ್ತಿದೆ. ಸೊ ಈ ಆರ್ಥಿಕ ವ್ಯವಸ್ಥೆಯ ಬದಲಾವಣೆ ಹೇಗೆ ಹೋಗುತ್ತಾ ಇದೆ ಎಂಬುದಾಗಿ ಕೇಳುವುದಾದರೆ, ಒಂದು ಎಕನಾಮಿ ಮುಗಿದು ಇನ್ನೊಂದು ಎಕನಾಮಿ. ಅದೇನೆಂದ್ರೆ ಇನ್ನು ಹೇಳಬೇಕಂದ್ರೆ 1930ರವರೆಗೂ UKಯ ಅಂದರೆ ಇಂಗ್ಲೆಂಡ್ನ ಎಕನಾಮಿಯೇ ಲೋಕವನ್ನೇ ಆಳ್ವಿಕೆ ಮಾಡುತ್ತಾ ಇತ್ತು. ಅದು 20s ಇಂದ 30s ಒಳಗೆ ಬಹಳ ದೊಡ್ಡ ಮಟ್ಟಿಗೆ ಕುಸಿತವನ್ನು ಕಂಡಿತು. ಅದರೊಂದಿಗೆ UK currency down ಆಯಿತು, ಎರಡನೇ ಸ್ಥಾನಕ್ಕೆ ಬಂತು. ಅಮೆರಿಕ ಮೊದಲನೇ ಸ್ಥಾನಕ್ಕೆ ಬಂತು. ಈಗ ಅಮೆರಿಕ ಬಹಳ ಮೋಸಕರವಾದ ಪರಿಸ್ಥಿತಿಗೆ ಹೋಗುತ್ತಾ ಇದೆ. ನಿಮಗೆ ಗೊತ್ತಿದೆ ಅಂದುಕೊಳ್ಳುತ್ತೇನೆ. ರಿಚ್ ಡ್ಯಾಡ್ ಪುವರ್ ಡ್ಯಾಡ್ ಎಂಬುದಾಗಿ ಪುಸ್ತಕವನ್ನು ಬರೆದಂತವರೊಬ್ಬರಿದ್ದಾರೆ. ಅವರು 2023ರಲ್ಲಿ ಕೊಟ್ಟಂತಹ ಒಂದು ಸಂದೇಶ ಇಂಡಿಯಾಗೆ ಬಂದಿದ್ದಾಗ ಆ ಸಂದೇಶವು ಈಗ ಲೋಕಾದ್ಯಂತ ಬಹಳ ವೈರಲ್ ಆಗಿ ಭಯಂಕರವಾಗಿ ಹೋಗುತ್ತಿದೆ. ನಾವು ಆ ಬುಕ್ಕನ್ನು ಓದಿಲ್ಲ ಅಥವಾ ಅವರ ಕುರಿತಾಗಿ ಯಾವುದೇ ಕಾರ್ಯವನ್ನು ನಾವು ತಿಳಿದುಕೊಂಡಿಲ್ಲ. ನಾವೀಗಾಗಲೇ ಈ ಕಾರ್ಯಕ್ರಮದಲ್ಲಿ ಇದರ ಕುರಿತು ಅನೇಕ ಮಾತನಾಡಿದ್ದೇವೆ. ಆದರೆ ಈಗ ಆ ವಿಡಿಯೋ ಬರುವಾಗ ಈ ಕಾರ್ಯಕ್ರಮದಲ್ಲಿ ನಾವು ಹೇಳಿದ್ದು, ಅವರು ಹೇಳಿದ್ದು ಎಷ್ಟು ಪರ್ಫೆಕ್ಟ್ ಆಗಿದೆ ಎನ್ನುವಂಥದ್ದನ್ನು ನೋಡುವಾಗ ಆಶ್ಚರ್ಯವಾಗಿತ್ತು. ಏನಂದ್ರೆ ಅವ್ರು ಏನು ಬರೆಯುತ್ತಾರೆ, 2023ರಲ್ಲಿ ಹೇಳುತ್ತಾರೆ, ಏನು ಹೇಳುತ್ತಾರೆ, ಇನ್ನು ಕೆಲವು ವರ್ಷಗಳಲ್ಲಿ ಅಮೆರಿಕ ಸಂಪೂರ್ಣ ಕುಸಿತವನ್ನು ಕಾಣುತ್ತದೆ. ಆಗ ಇನ್ನು ಕೂಡ ಟ್ರಂಪ್ ಅವರು ಬಂದಿರಲಿಲ್ಲ. ಅದೇ ಬಹಳ ಇಂಪಾರ್ಟೆಂಟ್. ಟ್ರಂಪ್ ಇನ್ನು ಸೆಲೆಕ್ಟ್ ಆಗಿರಲಿಲ್ಲ. ಆಗ ಜೋ ಬೈಡನ್ ಅವರ ಕಾಲ. ಆಗ ಅವರು ಹೇಳಿದ್ದರು ಅಮೆರಿಕ ಬಹಳ ದೊಡ್ಡ ಮಟ್ಟಿಗೆ ಆರ್ಥಿಕ ಕುಸಿತವನ್ನು ಕಾಣುತ್ತದೆ. ಎಷ್ಟರ ಮಟ್ಟಿಗೆ ಅಂದರೆ ಮುಂಬೈಗಿಂತಲೂ ಬಹಳ ಮೋಸಕರವಾದ ಪರಿಸ್ಥಿತಿಗೆ ಹೋಗುತ್ತದೆ ಎಂಬುದಾಗಿ ಹೇಳಿದ್ದರು. ಅಷ್ಟು ಮಾತ್ರವಲ್ಲದೆ ಅವರು ಹೇಳುತ್ತಾರೆ, ಅಮೆರಿಕದ ಎಕನಾಮಿ ಅಂದ್ರೆ ಅವರ ಡಾಲರ್ ಟಿಶ್ಯೂ ಪೇಪರ್ ಅಷ್ಟಕ್ಕೆ ಹೋಗುತ್ತದೆ. ಅವರು ಅದರ ಕಂಪ್ಯಾರಿಸನ್ ಅನ್ನು ಚೀನಾ ಹಾಗೂ ಅಮೆರಿಕದ ನಡುವೆ ಮಾಡುತ್ತಾರೆ. ಅವ್ರು ಏನ್ ಹೇಳುತ್ತಾರೆ, ಚೀನಾದಲ್ಲಿ ಬಹಳಷ್ಟು ಬಂಗಾರ ಇದೆ, ಅವರು ಪ್ರಿಂಟ್ ಮಾಡಿದ್ರು ಅಂದ್ರೆ ನಾವು ಎಷ್ಟು ಬಂಗಾರ ಇಟ್ಟುಕೊಂಡಿರುತ್ತೇವೋ ಅಷ್ಟು ನೋಟ್ ಪ್ರಿಂಟ್ ಮಾಡಬಹುದು. ಅದುವೇ ಬಂದು ವರ್ಲ್ಡ್ ಬ್ಯಾಂಕ್ ಅಲ್ಲಿ ಅದು ಒಂದು ಫಾರ್ಮುಲಾ ಇದ್ದ ಹಾಗೆ, ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇದ್ದ ಹಾಗೆ. ನಮ್ಮ ಹತ್ರ ಎಷ್ಟು ಬಂಗಾರ ಇದೆಯೋ ಅಷ್ಟರ ಮಟ್ಟಿಗೆ ನಾವು ಕರೆನ್ಸಿಯನ್ನು ಪ್ರಿಂಟ್ ಮಾಡಬಹುದು. ಆದರೆ ಅಮೆರಿಕ ತಮ್ಮ ಬಳಿ ಇರುವಂತಹ ಬಂಗಾರಕ್ಕಿಂತಲೂ ಅಧಿಕವಾಗಿ ನೋಟ್ ಪ್ರಿಂಟ್ ಮಾಡುತ್ತಿದೆ. ಸೊ ಅವ್ರು ಏನ್ ಹೇಳುತ್ತಾರೆ, ಇದರ ನಿಮಿತ್ತವಾಗಿ ಅಮೆರಿಕ ಆರ್ಥಿಕ ಕುಸಿತವನ್ನು ಎದುರಿಸುತ್ತದೆ ಎಂಬುದಾಗಿ 2023ರಲ್ಲಿ ಹೇಳಿದ್ದರು. ಈಗ ಅಮೆರಿಕ ಕುಸಿತ ಕಂಡಿದೆ ಎಷ್ಟರ ಮಟ್ಟಿಗೆ ಎಂದು ಕೇಳುವುದಾದರೆ, ಲೋಕದಲ್ಲಿಯೇ ಬಡವರ ದೇಶಗಳ ಲಿಸ್ಟಲ್ಲಿ ಅಮೆರಿಕ ಕೂಡ ಇದೆ. ಅಮೆರಿಕದ ಅನೇಕ ರೋಡ್ಗಳು ಕ್ಲೀನ್ ಮಾಡದೆ, ಅಮೆರಿಕ ಅಂದ ಕೂಡಲೇ ನಾವು ಬಹಳ ಕ್ಲೀನ್ ಸಿಟಿ ಎಂಬುದಾಗಿ ಹೇಳುತ್ತೇವೆ. ಎಲ್ಲರೂ ಅದನ್ನೇ ತಾನೇ ಹೇಳುತ್ತಾರೆ, ಎಷ್ಟು ನೀಟಾಗಿದೆ ಅಂತ ತಾನೇ ಹೇಳುತ್ತಾರೆ. ಆದರೆ ಅಮೆರಿಕ ಈಗ ಬಹಳ ಮೋಸಕರವಾದ ಪರಿಸ್ಥಿತಿಗೆ ದೊಡ್ಡ ಕುಸಿತವನ್ನು ಸಂಧಿಸುತ್ತಾ ಇದೆ ಎಂದು ಹೇಳಲಾಗುತ್ತಿದೆ. ಸೊ ಈ ಒಂದು ಎಕನಾಮಿ ಬೀಳುವಾಗ ನೆಕ್ಸ್ಟ್ ಈ ಒಂದು ಸ್ಥಳಕ್ಕೆ ಆಟೋಮೆಟಿಕ್ ಆಗಿ ಇನ್ನೊಂದು ಎಕನಾಮಿಯು ಬರಬೇಕು. ಆಗ ಆ ಸ್ಥಳಕ್ಕೆ ಯುರೋಪಿಯನ್ ಎಕನಾಮಿಯೇ ಬರುವಂತದಾಗಿದೆ. ನಮ್ಮ ಕಣ್ ಮುಂಭಾಗದಲ್ಲಿ ಈಗ ಒಂದೊಂದು ಕಾರ್ಯವು ಒಂದರ ನಂತರವಾಗಿ ಒಂದಾಗಿ ಬಹಳ ಮುಖ್ಯವಾದ ಬದಲಾವಣೆಯ ಕಡೆಗೆ ಕೊಂಡೊಯ್ಯುತ್ತಾ ಇದೆ. ಕಡೆಯದಾಗಿ ನಾವೊಂದು ಕಾರ್ಯವನ್ನು ನೋಡಲಿದ್ದೇವೆ. ಇದು ಏನೆಂಬುದಾಗಿ ಕೇಳುವುದಾದರೆ, ಥಾಯ್ಲ್ಯಾಂಡಲ್ಲಿ AI police ಕಾಪ್ ಎಂಬುದಾಗಿ ರೂಪಿಸಿದ್ದಾರೆ. ಅದೇನೆಂದರೆ ಈ ರೋಬೋ ಕಾಪ್ ಎನ್ನುವಂಥದ್ದು ಈಗಾಗಲೇ ಇದೆ, ಅಮೆರಿಕಾದಲ್ಲಿ ಇದೆ, ದುಬೈಯಲ್ಲಿ ಶಾಪಿಂಗ್ ಮಾಲ್ಸಲ್ಲಿ ರೋಬೋ ಕಾಪನ್ನು ಅವರು ಇಟ್ಟಿದ್ದಾರೆ. ಆದರೆ ಇದು AI ರೋಬೋಕಾಪ್. ರೋಬೋಕಾಪ್ಗೂ AI ರೋಬೋಕಾಪ್ಗೂ ಏನು ವ್ಯತ್ಯಾಸ ಅಂದರೆ, ಒಂದು ಎರಡು ಸಂಚಿಕೆ ಮುಂದೆ ನೀವು ನೋಡಿದ್ದರೆ ನಿಮಗೆ ಗೊತ್ತಿರುತ್ತದೆ. ಅಂದರೆ ರೋಬೋ ಎನ್ನುವಂಥದ್ದು ಯಾಂತ್ರಿಕ ಮನುಷ್ಯ, AI ಎನ್ನುವಂಥದ್ದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ಯಾಂತ್ರಿಕ ಮನುಷ್ಯನಿಗೆ ಕೃತಕ ಬುದ್ಧಿವಂತಿಕೆಯನ್ನು ಜೋಡಿಸುವಾಗ, ಸೊ ಎರಡು ಕೂಡ ಒಟ್ಟಾಗಿ ಸೇರುವಾಗ ಒಂದು ನೆಕ್ಸ್ಟ್ ವರ್ಷನ್ ಮನುಷ್ಯನು ಮಿಷಿನ್ ಆಗಿ ಅದೇ ಸಮಯದಲ್ಲಿ ಮನುಷ್ಯನಾಗಿ ಇರಬೇಕು. ಆ ರೀತಿಯಾಗಿದ್ದರೆ ಹೇಗೆ ಇರುತ್ತದೆ ಎಂಬುದಾಗಿ ಈ ರೀತಿಯಾಗಿ ನೋಡುವುದಾದರೆ, ಒಂದು 20-30 ವರ್ಷಗಳ ಹಿಂದೆಯೇ ಹಾಲಿವುಡ್ ಅಲ್ಲಿ ಈ ರೀತಿಯಾಗಿ ಸಿನಿಮಾಗಳನ್ನು ತೆಗೆದು ಅಥವಾ ಆ ರೀತಿಯಾದ ಕತೆಗಳು ಕಾಮಿಕ್ಸ್ ಅಲ್ಲೆಲ್ಲ ಇದನ್ನು ತಂದಿದ್ದಾರೆ. ಎ ಎಂಬುದಾಗಿ ಕೇಳುವುದಾದರೆ ಅವರು ಅದರ ಮೂಲಕವಾಗಿ ಮನುಷ್ಯನನ್ನು ರೆಡಿ ಮಾಡುತ್ತಾರೆ. ಅದೇನೆಂದರೆ ಅವರು ಮಾಡುವಂಥದ್ದನ್ನು ಮನುಷ್ಯರಿಗೆ ಹೇಳಿ ಅವರು ಹಾಗೆಯೇ ರೆಡಿ ಮಾಡಿ ಬರುತ್ತಾರೆ. ಈ ರೋಬೋಕಾಪ್ ಎಲ್ಲ ಒಂದು 20 ವರ್ಷಗಳ ಹಿಂದೆಯೇ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ ಮೂವೀಸಲ್ಲಿ, ಆನಂತರವಾಗಿ ಕಾಮಿಕ್ಸಲ್ಲಿ ಮಕ್ಕಳಲ್ಲಿ ಈ ಒಂದು ಕಾರ್ಯಗಳನ್ನು ಅವರು ಬಿತ್ತಿದ್ದಾರೆ. ಈಗ ರೋಬೋಕಾಪಿನೊಂದಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಜೋಡಿಸುವಂಥ ಕಾರ್ಯವು ನಡೆದಿದೆ. ನಾನು ಒಂದು ಸಾರಿ ಅಮೆರಿಕಾಗೆ ಸೇವೆಗೋಸ್ಕರವಾಗಿ ಹೋಗಿದ್ದಾಗ ಅಲ್ಲಿದ್ದಂಥ ಒಬ್ಬರು ನನಗೆ ಹೇಳಿದ್ದು, ಅಮೆರಿಕಾದಲ್ಲಿ ಕೆಲವು ವಿಷಯಗಳನ್ನು ಒಂದು 50 ಇಯರ್ಸ್ ಅಡ್ವಾನ್ಸ್ ಆಗಿ ಇಟ್ಟಿದ್ದಾರೆ, ಅದು ಹೊರಗೆ ಗೊತ್ತಾಗುವುದಿಲ್ಲ. ಅವರು ಅಡ್ವಾನ್ಸ್ಡ್ ಆಗಿ ಇರುವಂತದನ್ನ ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಸ್ವಲ್ಪವಾಗಿ ನಮ್ಮ ಮೈಂಡ್ಗೆ ಹಾಕುತ್ತಾ ಬರುತ್ತಾರೆ. ಯಾಕಂದ್ರೆ ತಕ್ಷಣ ನಮ್ಮ ಮೈಂಡ್ ಅದನ್ನು ಸ್ವೀಕರಿಸುವುದಿಲ್ಲ ಅಲ್ವಾ? ಆದ್ದರಿಂದ ಮೂವೀಸು, ಟಿವಿಯ ಮೂಲಕವಾಗಿ ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಕಥೆಯಾಗಿ, ಕಾಲ್ಪನಿಕ ಕಥೆಯಾಗಿ ಹೇಳಿ ಬರುತ್ತಾರೆ. ಒಂದು ದಿನ ಅದು ನಿಜವಾಗಿ ಇರುತ್ತದೆ. ಜನರು ಏನೆಂದುಕೊಳ್ಳುತ್ತಾರೆ ಅಂದ್ರೆ ಒಂದು ದಿನ ಇದು ಕಾಲ್ಪನಿಕವಾಗಿ ಇತ್ತು, ನೋಡಿ ಈಗ ಅದು ನಿಜವಾಗಿದೆ ಎಂಬುದಾಗಿ. ಇದೇ ರೀತಿ 1980s ಅಲ್ಲಿ ಕಂಪ್ಯೂಟರ್ಸ್ ಕುರಿತು ಇರುತ್ತದೆ. ಆನಂತರವಾಗಿ ಇಂದು ಇರುವಂತಹ ಟೆಕ್ನಾಲಜಿ, ಈ GPS ಎಲ್ಲ ನೋಡುವುದಾದರೆ ಇದು ಬರುವುದಕ್ಕಿಂತ 10 ವರ್ಷಗಳ ಹಿಂದೆ ಅದರ ಕುರಿತಾಗಿ ಮಾತನಾಡುವುದಕ್ಕೆ ಆರಂಭಿಸಿದರು. ಯಾಕೆ ಇದರ ಕುರಿತು ಹೇಳುತ್ತಿದ್ದೇನೆ ಅಂದರೆ, ಈಗ ಈ ರೋಬೋಕಾಪ್ ಎಲ್ಲ 20 ವರ್ಷಗಳ ಹಿಂದೆ ಹೇಳಿದಂತದ್ದು. ಈಗ ಥಾಯ್ಲೆಂಡ್ ಅಲ್ಲಿ AI ರೋಬೋಕಾಪ್ ಅನ್ನು ತಂದಿದ್ದಾಯಿತು. ಇದು ರೋಬೋಕಾಪ್ ಅಲ್ಲ, AI ರೋಬೋಕಾಪ್. ಇದರ ಸ್ಪೆಷಾಲಿಟಿ ಏನೆಂದರೆ ಅದರಲ್ಲಿ 360 ಡಿಗ್ರಿ ಕ್ಯಾಮೆರಾವನ್ನು ಅದರೊಳಗೆ ಅಳವಡಿಸಿದ್ದಾರೆ. ಅದರ ತಲೆಯಲ್ಲಿ ಅದು ಸಂಪೂರ್ಣವಾಗಿ 360 ಡಿಗ್ರಿ ಎಲ್ಲವನ್ನು ಕ್ಯಾಪ್ಚರ್ ಮಾಡುತ್ತದೆ. ಯೋಚನೆ ಮಾಡಿ ನೋಡಿ, ಒಬ್ಬ ಪೊಲೀಸ್ ಇದ್ದಾರೆ, ಒಬ್ಬ ಅಧಿಕಾರಿ ಇದ್ದಾರೆ ಎಂಬುದಾಗಿ ಇಟ್ಟುಕೊಳ್ಳಿ. ನಿಮಗೆ ಗೊತ್ತು, ಒಂದು ಏರಿಯಾಗೆ ಒಂದು ಸ್ಟೇಷನ್ ಇಟ್ಟಿರುತ್ತಾರೆ. ಆನಂತರವಾಗಿ ಒಂದು ಸ್ಟೇಷನ್ಗೆ ಇಷ್ಟು SI, ಇಷ್ಟು ಕಾನ್ಸ್ಟೇಬಲ್ಸ್ ಎಂಬುದಾಗಿ ನೇಮಿಸಿರುತ್ತಾರೆ. ಆ ಏರಿಯಾದಲ್ಲಿ ಜನರು ನೋಡುವುದಾದರೆ ಸಾವಿರಗಟ್ಟಲೆ ಇರುತ್ತಾರೆ. ಇಷ್ಟು ಜನರಿಗೆ ಒಂದು 10 ಜನ ಅಥವಾ 20 ಜನ ಹಾಗೆ ಇಟ್ಟಿರುತ್ತಾರೆ. ಆದರೆ ಈ ಒಬ್ಬನನ್ನು ಇಟ್ಟುಕೊಂಡು ಟೋಟಲ್ ಆ ಏರಿಯಾವನ್ನು ನೀವೇನು ಮಾಡಬಹುದು ಅಂದರೆ ಕಣ್ಗಾವಲಿನಲ್ಲಿ ಇಡಬಹುದು, ಡ್ರೋನ್ ಟೆಕ್ನಾಲಜಿನ ಇಟ್ಟು ಮಾಡಬಹುದು. ಸೊ ಈಗ ಸಂಪೂರ್ಣವಾಗಿ ಜನರನ್ನು 100% ಕಣ್ಗಾವಲಿನಲ್ಲಿ ಇಡುವಂತಹ ಪ್ರಕಟಣೆ 13:15 ಹೇಳಿದಂತಹ ಕಾಣುವ, ಮಾತನಾಡುವ, ಗ್ರಹಿಸುವ ಆ ಆತ್ಮವನ್ನು ಒಳಗೊಂಡಿರುವಂತಹ ಮೃಗವು ಈಗ ಎದ್ದಿದೆ. ಇದರಲ್ಲಿ ಒಂದು ಅಭಿಪ್ರಾಯ ಏನಿದೆ ಅಂದರೆ, ನೆಕ್ಸ್ಟ್ ರೂಪಿಸಲ್ಪಡುವಂತಹ ಒಂದು ನಾವು ಅಂತ್ಯಕ್ರಿಸ್ತನೆಂಬುದಾಗಿ ಹೇಳುತ್ತೇವೆ ಅಲ್ವಾ, ಆ ಕಾನ್ಸೆಪ್ಟೇ ಎಐನೊಂದಿಗೆ, ಕಂಪ್ಯೂಟರೈಸ್ಡೊಂದಿಗೆ ಮನುಷ್ಯನು ಒಟ್ಟಾಗಿ ಸೇರಿದ ಹಾಗೆ ಇರುತ್ತದೆ. ಮನುಷ್ಯನು ಹಾಗೂ ಎಐಯನ್ನು ಒಟ್ಟಾಗಿ ಸೇರಿದಂಥ ಒಬ್ಬ ವ್ಯಕ್ತಿಯಾಗಿ ಇರುತ್ತಾನೆ. ಯಾಕಂದರೆ ಈಗ ಅಂತಹ ಸುದ್ದಿಗಳು ಸಮೀಪದಲ್ಲಿ ಅನೇಕ ಬರುತ್ತಾ ಇದೆ. ಸೊ ಅದಾಗಿ ಇರಬಹುದು ಎಂಬುದಾಗಿ ಹೇಳುತ್ತಿದ್ದಾರೆ. ಯಾವುದು ಹೇಗೆ ಇದ್ದರೂ ಸತ್ಯವೇದ ಹೇಳಿದಂತಹ ಕಾಲ ಎಲ್ಲ ಟೆಕ್ನಾಲಜೀಸ್ ನಮ್ಮ ಕಣ್ಮುಂದೆ ಸ್ಪಷ್ಟವಾಗಿ ನೆರವೇರುತ್ತಾ ಇದೆ. ಒಂದನ್ನು ಮಾತ್ರ ನಾನು ಸ್ಪಷ್ಟವಾಗಿ ಹೇಳುತ್ತೇನೆ, ನಾವು ಕಡೆಯ ಕಾಲದಲ್ಲಿದ್ದೇವೆ. ಇನ್ನೂ ನಾವು ಕಡೆಯ ಕಾಲದಲ್ಲಿದ್ದೇವೆ ಎನ್ನುವಂಥ ಭಾವನೆ ನಿಮಗೆ ಬರಲಿಲ್ಲ ಅಂದರೆ ನೀವು ಎಲ್ಲೋ ಒಂದು ಕಡೆ ಮಿಸ್ಟೇಕ್ ಮಾಡುತ್ತಾ ಇದ್ದೀರಾ ಎಂಬುದಾಗಿ ಅರ್ಥ. ಆತ್ಮಿಕ ಜೀವಿತದಲ್ಲಿ ನಮಗೆ ಈ ಕಾರ್ಯಗಳು ಯಾಕೆ ಹೇಳಲ್ಪಡುತ್ತಾ ಇದೆ, ಈ ಗುರುತುಗಳು ಯಾಕೆ ಹೇಳಲ್ಪಡುತ್ತಾ ಇದೆ ಅಂದರೆ ಸಿದ್ಧವಾಗುವುದಕ್ಕೆ ಮಾತ್ರವೇ, ಬೇರೆ ಯಾವುದಕ್ಕೂ ಅಲ್ಲ. ದೇವರು ಬಹಳ ಶೀಘ್ರವಾಗಿ ಬರಲಿದ್ದಾರೆ. ಸಿದ್ಧವಾಗೋಣ, ಒಂದು ಗುಂಪನ್ನು ಸಿದ್ಧಪಡಿಸೋಣ. God bless you.